ನಮಸ್ಕಾರ. ಸಾಮಾನ್ಯವಾಗಿ ಜೀವ ವಿಮೆ ಅಂದ ತಕ್ಷಣ ನಮ್ಗೆ ನೆನ್ಪಾಗೋದು ರಕ್ಷಣೆ ಮತ್ತು ಉಳಿತಾಯ ಅಲ್ವಾ? ಆದ್ರೆ ಕಾಲ ಬದಲಾದ ಹಾಗೆ ವಿಮಾ ಜಗತ್ತು ಕೂಡ ತುಂಬಾ ಬದಲಾಗಿದೆ. ಒಂದು ಕಾಲದಲ್ಲಿ ಜನಪ್ರಿಯವಾಗಿದ್ದ ಹಳೆ ಪಾಲಿಸಿಗಳು ಇವತ್ತಿನ ಆರ್ಥಿಕ ಸವಾಲುಗಳನ್ನ ಎದುರಿಸೋಕೆ ಯಾಕೆ ಸಾಕಾಗ್ತಿಲ್ಲ? ಈ ಸಮಸ್ಯೆಗೆ ಉತ್ತರವಾಗಿ ಹುಟ್ಟುಕೊಂಡ ಹೊಸ ಪೀಳಿಗೆಯ ಪಾಲಿಸಿಗಳು ಯಾವುವು? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಈ ಇಡೀ ಕಥೆಯನ್ನ ಬಿಡಿಸಿ ನೋಡೋಣ. ಹಾಗಿದ್ರೆ ನಮ್ಮ ಇವತ್ತಿನ ಪಯಣ ಹೀಗಿರ್ಲಿದೆ. ಮೊದಲು ಹಳೆಯ ವಿಮೆಯಲ್ಲಿದ್ದ ಸಮಸ್ಯೆಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಣ. ನಂತರ ಇಡೀ ವಿಮಾ ಜಗತ್ತನ್ನೇ ಬದಲಾಯಿಸಿದ ಅನ್ಬಂಡ್ಲಿಂಗ್ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ತಿಳಿಯೋಣ. ಆಮೇಲೆ ಮಾರುಕಟ್ಟೆಗೆ ಬಂದ ಹೊಸ ಪಾಲಿಸಿಗಳು ಯಾವುವು ಅಂತ ನೋಡಿ ಅವುಗಳಲ್ಲಿರೋ ಅನುಕೂಲ ಮತ್ತು ಮುಖ್ಯವಾಗಿ ರಿಸ್ಕ್ ಏನು ಅಂತ ಚರ್ಚಿಸೋಣ. ಕೊನೆಗೆ ನಮ್ಮ ಹಣಕಾಸಿನ ಸ್ಥಿತಿಗೆ ಯಾವುದು ಸರಿಹೊಂದುತ್ತೆ ಅನ್ನೋ ನಿರ್ಧಾರ ಹೇಗ್ ತಗೋಬೇಕು ಅನ್ನೋದ್ರ ಬಗ್ಗೆ ಯೋಚಿಸೋಣ. ಸರಿ, ಶುರು ಮಾಡೋಣ. ಮೊದಲನೇ ಭಾಗ, ಹಳೆಯ ವಿಮೆ, ಹೊಸ ಸಮಸ್ಯೆಗಳು. ಆ ಕ್ಲಾಸಿಕ್ ಮಾಡೆಲ್ಗೆ ಒಂದು ಅಪ್ಡೇಟ್ ಯಾಕೆ ಅನಿವಾರ್ಯವಾಗಿತ್ತು? ಸಾಂಪ್ರದಾಯಿಕ ಪಾಲಿಸಿಗಳು ಬಂಡಲ್ಡ್ ಉತ್ಪನ್ನಗಳಾಗಿದ್ವು. ಅಂದ್ರೆ ರಕ್ಷಣೆ ಮತ್ತು ಉಳಿತಾಯ ಎರಡನ್ನೂ ಒಂದೇ ಪ್ಯಾಕೇಜ್ನಲ್ಲಿ ಸೇರಿಸಿ ಕೊಡಲಾಗುತ್ತಿತ್ತು. ಇದನ್ನೊಂದು ಥರ ಕಾಂಬೋ ಮೀಲ್ ಅಂತ ಅಂದ್ಕೋಬಹುದು. ಎಲ್ಲವೂ ಒಟ್ಟಿಗೆ ಸಿಗುತ್ತೆ, ಸರಿ. ಆದ್ರೆ ಬರ್ಗರ್ ಬೆಲೆ ಎಷ್ಟು, ಫ್ರೆಂಚ್ ಫ್ರೈಸ್ ಬೆಲೆ ಎಷ್ಟು ಅಂತ ಪ್ರತ್ಯೇಕವಾಗಿ ಕೇಳಿದ್ರೆ ಉತ್ತರ ಸಿಗಲ್ಲ. ಅದೇ ಥರ ಇತ್ತು ಹಳೆಯ ಪಾಲಿಸಿಗಳು. ಯಾವುದಕ್ಕೆ ಎಷ್ಟು ಹಣ ಹೋಗ್ತಿದೆ ಅನ್ನೋ ಸ್ಪಷ್ಟತೆ ಇರಲಿಲ್ಲ. ನೋಡಿ, ಈ ಟೇಬಲ್ ಎಲ್ಲವನ್ನೂ ಸರಳವಾಗಿ ಹೇಳತ್ತೆ. ಹಳೆಯ ಪಾಲಿಸಿಗಳಲ್ಲಿ ಪಾರದರ್ಶಕತೆ ಕಡಿಮೆ, ನಿಯಮಗಳು ಕಠಿಣ, ಆದಾಯವೂ ಕಡಿಮೆ. ಆದ್ರೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಇತ್ತು, ಹೂಡಿಕೆಯ ಎಲ್ಲಾ ರಿಸ್ಕ್ ಇನ್ಶೂರೆನ್ಸ್ ಕಂಪನಿಯದ್ದಾಗಿತ್ತು. ಇನ್ನೊಂದು ಕಡೆ ಹೊಸ ಪಾಲಿಸಿಗಳು ಹೆಚ್ಚು ಪಾರದರ್ಶಕ, ಹೆಚ್ಚು ಫ್ಲೆಕ್ಸಿಬಲ್ ಮತ್ತು ಹೆಚ್ಚಿನ ಆದಾಯದ ಸಾಧ್ಯತೆ ಕೊಡುತ್ತೆ. ಆದರೆ ಇಲ್ಲೊಂದು ದೊಡ್ಡ ಆದ್ರೆ ಇದೆ, ರಿಸ್ಕ್. ಇಲ್ಲಿ ರಿಸ್ಕ್ ಪಾಲಿಸಿದಾರರದು. ಇದರ ಬಗ್ಗೆ ನಾವು ಮುಂದೆ ಇನ್ನಷ್ಟು ಮಾತಾಡೋಣ. ಸರಿ, ಹಾಗಿದ್ರೆ ಜನರಿಗೆ ಯಾಕಿಷ್ಟವಾಗ್ತಿರ್ಲಿಲ್ಲ? ನಾಲ್ಕು ಮುಖ್ಯ ಕಾರಣಗಳಿದ್ವು. ಒಂದು, ಕ್ಯಾಶ್ ವ್ಯಾಲ್ಯೂ, ಅಂದ್ರೆ ನಮ್ಮ ಉಳಿತಾಯದ ಭಾಗ ಎಷ್ಟು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಎರಡು, ಪಾಲಿಸಿ ಮುಗಿಯೋವರೆಗೂ ನಿಜವಾದ ರಿಟರ್ನ್ಸ್ ಎಷ್ಟು ಬರುತ್ತೆ ಅನ್ನೋದು ಒಂದು ಸಸ್ಪೆನ್ಸ್ ಆಗಿರುತ್ತಿತ್ತು. ಮೂರು, ಮಧ್ಯದಲ್ಲೇ ಪಾಲಿಸಿ ನಿಲ್ಸಿದ್ರೆ ಸಿಗೋ ಸರೆಂಡರ್ ವ್ಯಾಲ್ಯೂ ಲೆಕ್ಕಾಚಾರ ಹೇಗ್ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಕೊನೆದಾಗಿ ಮತ್ತು ಅತಿ ಮುಖ್ಯವಾಗಿ, ಬೇರೆ ಹೂಡಿಕೆಗಳಿಗೆ ಹೋಲಿಸಿದ್ರೆ ಇದರಲ್ಲಿ ಸಿಗೋ ಆದಾಯ ತೀರಾ ಕಡಿಮೆ ಇತ್ತು. ಈ ಮಾತು ತುಂಬಾ ಮುಖ್ಯವಾದದ್ದು. ಹಣದುಬ್ಬರವನ್ನು ಮೀರಿಸ್ಬೇಕಾದ್ರೆ ಇಂದಿನ 100 ರೂಪಾಯಿಯು 15 ವರ್ಷಗಳಲ್ಲಿ ಕನಿಷ್ಠ 300 ರೂಪಾಯಿ ಆಗ್ಬೇಕು. ಅಂದ್ರೆ ಏನಿದರರ್ಥ? ಸಿಂಪಲ್ ಆಗಿ ಹೇಳೋದಾದ್ರೆ, ಹಣದುಬ್ಬರ ನಮ್ಮ ಹಣದ ಮೌಲ್ಯವನ್ನ ದಿನೇ ದಿನೇ ಕಡಿಮೆ ಮಾಡುತ್ತೆ. ಹಳೆ ಪಾಲಿಸಿಗಳಲ್ಲಿ ಆದಾಯ ಕಡಿಮೆ ಇದ್ದಿದ್ರಿಂದ ಮೆಚೂರಿಟಿ ಆದಾಗ ಸಿಕ್ಕ ಹಣದಿಂದ 15-20 ವರ್ಷದ ಹಿಂದೆ ಏನ್ ಕೊಂಡುಕೊಳ್ಬೋದಿತ್ತೋ ಅದನ್ನ ಕೊಳ್ಳಕ್ಕೂ ಆಗ್ತಿರ್ಲಿಲ್ಲ.
ಈಗ ಬರೋಣ ಎರಡನೇ ಭಾಗಕ್ಕೆ, ದೊಡ್ಡ ವಿಭಜನೆ. ಇದು ವಿಮಾ ಉದ್ಯಮದಲ್ಲಿ ಒಂದು ಕ್ರಾಂತಿಯನ್ನೇ ತಂದ ಪರಿಕಲ್ಪನೆ. ಅಂದ್ರೆ ರಕ್ಷಣೆಯನ್ನ ಉಳಿತಾಯದಿಂದ ಬೇರ್ಪಡಿಸಿದ್ದು. ಹಾಗಿದ್ರೆ ಏನಿದು ಅನ್ಬಂಡಲಿಂಗ್? ನೆನ್ಪಿದ್ಯಾ, ನಾವಾಗ್ಲೇ ಮಾತಾಡಿದ್ವಿ ಕಾಂಬೋ ಮೀಲ್ ಬಗ್ಗೆ. ಅನ್ಬಂಡಲಿಂಗ್ ಅಂದ್ರೆ ಆ ಕಾಂಬೋ ಮೀಲನ್ನ ಬಿಡಿಸಿ ಪ್ರತಿಯೊಂದು ಪದಾರ್ಥವನ್ನು ಪ್ರತ್ಯೇಕವಾಗಿ ಲೇಬಲ್ ಮಾಡಿ ಕೊಟ್ಟ ಹಾಗೆ. ಅಂದ್ರೆ ವಿಮೆಯ ಭಾಗ ಯಾವುದು, ಹೂಡಿಕೆಯ ಭಾಗ ಯಾವುದು ಅಂತ ಸ್ಪಷ್ಟವಾಗಿ ಬೇರ್ಪಡಿಸೋದು.
ಹಿಂದೆ ಹೇಗಿತ್ತು ಅಂದ್ರೆ, ವಿಮೆ ಮತ್ತು ಉಳಿತಾಯ ಎರಡೂ ಒಂದೇ ಕಪ್ಪು ಪೆಟ್ಟಿಗೆಯೊಳಗಿತ್ತು. ಒಳಗೇನಿದೆ ಅಂತ ಸರಿಯಾಗಿ ಕಾಣ್ತಿರ್ಲಿಲ್ಲ. ಆದ್ರೆ ಈಗ ಆ ಪೆಟ್ಟಿಗೆಯನ್ನೇ ಒಡೆದು ಎರಡು ಪಾರದರ್ಶಕ ಬಾಕ್ಸ್ಗಳನ್ನಾಗಿ ಮಾಡಿದ್ದಾರೆ. ಒಂದು ಬಾಕ್ಸ್ನಲ್ಲಿ ಶುದ್ಧ ವಿಮಾ ರಕ್ಷಣೆ ಮಾತ್ರ, ಇನ್ನೊಂದು ಬಾಕ್ಸ್ನಲ್ಲಿ ಪಕ್ಕಾ ಉಳಿತಾಯ ಮತ್ತು ಹೂಡಿಕೆ. ಇದರಿಂದ ನಾವು ಕಟ್ಟುವ ಹಣ ಎಲ್ಲಿ ಹೇಗೆ ಬಳಕೆಯಾಗ್ತಿದೆ ಅನ್ನೋ ಪೂರ್ತಿ ಚಿತ್ರಣ ಸಿಗುತ್ತೆ.
ಈ ದೊಡ್ಡ ಬದಲಾವಣೆಗೆ ಮೂರು ಮುಖ್ಯ ಅಂಶಗಳು ಕಾರಣವಾದವು. ಮೊದಲನೆಯದು ನಾವು ಈಗಷ್ಟೇ ಚರ್ಚಿಸಿದ ಅನ್ಬಂಡ್ಲಿಂಗ್. ಎರಡನೆಯದು ಇನ್ವೆಸ್ಟ್ಮೆಂಟ್ ಲಿಂಕೇಜ್, ಅಂದ್ರೆ ಪಾಲಿಸಿಯ ಲಾಭವನ್ನ ನೇರವಾಗಿ ಹೂಡಿಕೆ ಮಾರುಕಟ್ಟೆಗೆ ಲಿಂಕ್ ಮಾಡೋದು. ಮತ್ತು ಮೂರನೆಯದು ಪಾರದರ್ಶಕತೆ, ಅಂದ್ರೆ ಪ್ರತಿಯೊಂದು ಶುಲ್ಕ ಮತ್ತು ಆದಾಯದ ಲೆಕ್ಕಾಚಾರವನ್ನ ಗ್ರಾಹಕರ ಮುಂದೆ ಇಡೋದು.
ಭಾಗ 3: ಹೊಸ ತಳಿಯ ಪಾಲಿಸಿಗಳು. ಸರಿ, ಈ ಎಲ್ಲ ಹೊಸ ಐಡಿಯಾಗಳಿಂದ ಯಾವ ತರಹದ ಪಾಲಿಸಿಗಳು ಹುಟ್ಟಿಕೊಂಡವು? ಬನ್ನಿ ನೋಡೋಣ.
ಮೊದಲನೇದಾಗಿ ಯೂನಿವರ್ಸಲ್ ಲೈಫ್ ಇನ್ಶೂರೆನ್ಸ್. 1979ರಲ್ಲಿ ಅಮೆರಿಕಾದಲ್ಲಿ ಬಂದಿದ್ರು. ಇದು ಇಡೀ ಆಟವನ್ನ ಬದಲಾಯಿಸಿತು. ಯಾಕೆ? ಒಂದೇ ಒಂದು ಪದದಲ್ಲಿ ಹೇಳೋದಾದ್ರೆ ಫ್ಲೆಕ್ಸಿಬಿಲಿಟಿ, ಅಂದ್ರೆ ನಮ್ಯತೆ. ಅಂದ್ರೆ ಪಾಲಿಸಿದಾರರ ಕೈಗೆ ಪವರ್ ಬಂತು. ಮೊದಲ ವರ್ಷದ ನಂತರ ದುಡ್ಡಿದ್ದಾಗ ಹೆಚ್ಚು ಪ್ರೀಮಿಯಂ ಕಟ್ಟಿ, ಕಷ್ಟ ಆದಾಗ ಸ್ವಲ್ಪ ಕಡಿಮೆ ಕಟ್ಟಿ, ಅಥವಾ ಒಂದೆರಡು ಪೇಮೆಂಟ್ ಸ್ಕಿಪ್ ಮಾಡಿ. ಈ ತರಹದ ಸ್ವಾತಂತ್ರ್ಯ ಸಿಕ್ತು. ಅಷ್ಟೇ ಅಲ್ಲ, ನಮ್ಮ ಕ್ಯಾಶ್ ವ್ಯಾಲ್ಯೂಯಿಂದ ಸ್ವಲ್ಪ ಹಣ ಬೇಕಿದ್ರೆ ವಾಪಸ್ ತೆಕ್ಕೋಬಹುದು.
ನಂತರ ಬರೋದೇ ವೇರಿಯಬಲ್ ಲೈಫ್ ಇನ್ಶೂರೆನ್ಸ್. ನಮ್ಮ ದೇಶದಲ್ಲಿ ಇದನ್ನ ವೇರಿಯಬಲ್ ಇನ್ಶೂರೆನ್ಸ್ ಪ್ರಾಡಕ್ಟ್ಸ್ ಅಥವಾ ವಿಐಪೀಸ್ ಅಂತ ಕರೀತಾರೆ. ಇದರ ಅಸಲಿ ಮ್ಯಾಜಿಕ್ ಇರೋದು ಹೂಡಿಕೆಯಲ್ಲಿ.
ಇಲ್ಲಿ ನಮ್ಮ ಹಣದ ಬೆಳವಣಿಗೆ ನೇರವಾಗಿ ಶೇರ್ ಮಾರುಕಟ್ಟೆಗೆ ಲಿಂಕ್ ಆಗಿರುತ್ತೆ. ನಾವು ಕಟ್ಟೋ ಪ್ರೀಮಿಯಂ ಅನ್ನು ಬೇರೆ ಬೇರೆ ಫಂಡ್ಗಳಲ್ಲಿ ಹೂಡಿಕೆ ಮಾಡಲಾಗುತ್ತೆ. ಯಾವ ಫಂಡ್ನಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದನ್ನ ನಾವೇ ಆಯ್ಕೆ ಮಾಡಬಹುದು. ಅಂದ್ರೆ ಮಾರುಕಟ್ಟೆ ಮೇಲ್ ಹೋದ್ರೆ ನಮ್ ದುಡ್ಡು ಜಾಸ್ತಿ ಆಗುತ್ತೆ. ಆದ್ರೆ ಇಲ್ಲೊಂದು ಎಚ್ಚರಿಕೆ ಇದೆ, ಯಾವುದೇ ಗ್ಯಾರಂಟಿ ಇರಲ್ಲ. ಮತ್ತೊಂದು ಜನಪ್ರಿಯ ಆಯ್ಕೆ ಅಂದ್ರೆ ಯೂನಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಪ್ಲಾನ್ಸ್ ಅಥವಾ ನಾವೆಲ್ಲ ಕೇಳಿರುವ ಯೂಲಿಪ್ಸ್, ULIPS. UK ಮಾರುಕಟ್ಟೆಯಿಂದ ಬಂದ ಈ ಉತ್ಪನ್ನ ಕೂಡ ಹೂಡಿಕೆಯ ಮೇಲೇನೆ ಹೆಚ್ಚು ಗಮನ ಕೊಡುತ್ತೆ.
ನೋಡಿ, ಯುಲಿಪ್ಸಲ್ಲಿ ಆಯ್ಕೆ ನಿಮ್ದು. ನಿಮ್ಗೆ ರಿಸ್ಕ್ ತಗೊಳಕ್ ಇಷ್ಟ, ಜಾಸ್ತಿ ರಿಟರ್ನ್ಸ್ ಬೇಕು ಅಂದ್ರೆ ಈಕ್ವಿಟಿ ಫಂಡ್, ಅಂದ್ರೆ ಷೇರುಗಳಲ್ಲಿ ಹೂಡಿಕೆ ಮಾಡ್ಬೋದು. ಇಲ್ಲ, ನನ್ಗೆ ಅಷ್ಟೊಂದು ರಿಸ್ಕ್ ಬೇಡ, ಸ್ಥಿರವಾದ ಆದಾಯ ಸಾಕು ಅಂದ್ರೆ ಡೆಟ್ ಫಂಡ್, ಅಂದ್ರೆ ಬಾಂಡ್ಸ್ಗಳಿವೆ. ಅಥವಾ ಎರಡರ ಮಧ್ಯದ ಒಂದು ಬ್ಯಾಲೆನ್ಸ್ಡ್ ದಾರಿ ಕೂಡ ಇದೆ. ಚಾಲಕನ ಸೀಟಲ್ಲಿ ನೀವೇ ಕೂತಿರ್ತೀರಿ.
ಭಾಗ 4: ನಿಯಂತ್ರಣ, ನಮ್ಯತೆ ಮತ್ತು ರಿಸ್ಕ್. ಸರಿ, ನಾವೀಗ ನಿಯಂತ್ರಣ, ನಮ್ಯತೆ ಎಲ್ಲ ನೋಡಿದ್ವಿ. ಆದ್ರೆ ಇದರ ಜೊತೆ ಬರೋ ರಿಸ್ಕ್ ಏನು? ಈ ಮೂಲಭೂತ ವಿನಿಮಯ ಅಂದ್ರೆ ಟ್ರೇಡ್ ಆಫ್ ಅನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಹಾಗಿದ್ರೆ ಜನ ಯಾಕೆ ಈ ಹೊಸ ಪಾಲಿಸಿಗಳತ್ತ ಆಕರ್ಷಿತರಾದ್ರೋ? ಕಾರಣಗಳು ಸ್ಪಷ್ಟವಾಗಿವೆ. ಶೇರ್ ಮಾರುಕಟ್ಟೆಯ ಲಾಭ ನೇರವಾಗಿ ಸಿಗುತ್ತೆ, ಹಣದುಬ್ಬರವನ್ನು ಮೀರಿಸುವ ಶಕ್ತಿ ಇದೆ, ಹಣ ಕಟ್ಟೋದು ತೆಗೆಯೋದ್ರಲ್ಲಿ ಫುಲ್ ಫ್ರೀಡಮ್ ಸಿಗುತ್ತೆ, ಮತ್ತೆ ಮಧ್ಯದಲ್ಲೇ ಪಾಲಿಸಿ ನಿಲ್ಸಿದ್ರೂ ಕೈಗೆ ಬರುವ ಹಣ ಹೆಚ್ಚಿರುತ್ತೆ.
ಹೌದಲ್ಲ? ಎಲ್ಲವೂ ಕೇಳಕ್ಕೆ ತುಂಬಾ ಚೆನ್ನಾಗಿದೆ. ಹಾಗಿದ್ರೆ ಇದ್ರಲ್ಲಿರೋ ಅಸ್ಲಿ ಸವಾಲು ಏನು? ಎಲ್ಲೋ ಒಂದು ಕ್ಯಾಚ್ ಇರ್ಬೇಕಲ್ಲ?
ಇದೇ ನೋಡಿ ಆ ದೊಡ್ಡ ಬದಲಾವಣೆ. ಹಳೆ ಪಾಲಿಸಿಗಳಲ್ಲಿ ನಮ್ಮ ದುಡ್ಡಿಗೆ ಗ್ಯಾರಂಟಿ ಇತ್ತು. ನಷ್ಟವಾದ್ರೆ ಆ ರಿಸ್ಕ್ ಇನ್ಶೂರೆನ್ಸ್ ಕಂಪನಿದು. ಆದ್ರೆ ಹೊಸ ಪಾಲಿಸಿಗಳಲ್ಲಿ ಲಾಭ ನಮ್ಮದು, ಹಾಗೆಯೇ ನಷ್ಟದ ರಿಸ್ಕ್ ಕೂಡ ನಮ್ಮದೇ. ಮಾರುಕಟ್ಟೆ ಕುಸಿದ್ರೆ ನಮ್ಮ ಹೂಡಿಕೆಯ ಮೌಲ್ಯ ಕೂಡ ಕಡಿಮೆಯಾಗುತ್ತೆ. ಅಧಿಕಾರ ಬಂದಾಗ ಜವಾಬ್ದಾರಿಯೂ ಜೊತೆಯಲ್ಲೇ ಬರುತ್ತೆ.
ಹಾಗಾದ್ರೆ ನಮ್ಮ ಕಥೆ ಎಲ್ಲಿಗೆ ಬಂತು? ನಮ್ಮ ವೈಯಕ್ತಿಕ ಹಣಕಾಸಿನ ಹೆಜ್ಜೆ ಗುರುತಿಗೆ ನಮ್ಗೆ ಯಾವುದು ಸರಿ ಅಂತ ಹೇಗೆ ನಿರ್ಧರಿಸೋದು?
ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಜನರು ವಿಮೆಯನ್ನು ಕೇವಲ ರಕ್ಷಣೆಗಾಗಿ ನೋಡುವುದನ್ನು ನಿಲ್ಲಿಸಿ ಅದನ್ನ ಒಂದು ಸಂಪತ್ತು ಸೃಷ್ಟಿಸುವ ಸಾಧನವಾಗಿ ನೋಡಲು ಶುರು ಮಾಡಿದ್ರು. ಇದೇ ಇಡೀ ಬದಲಾವಣೆಯ ಹಿಂದಿನ ಶಕ್ತಿ.
ಹಾಗಾಗಿ ಕೊನೆಯಲ್ಲಿ ನಾವು ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು: ನಮಗೆ ಒಂದು ಸುರಕ್ಷಿತ, ಗ್ಯಾರಂಟಿ ಇರೋ ದಾರಿ ಬೇಕಾ, ಅಥವಾ ನಮ್ಮದೇ ದಾರಿಯನ್ನು ಆರಿಸ್ಕೊಂಡು ಅದರ ಲಾಭ ನಷ್ಟಗಳನ್ನು ನಾವೇ ಸ್ವೀಕರಿಸುವ ಶಕ್ತಿ ಬೇಕಾ? ಈ ನಿರ್ಧಾರ ಪ್ರತಿಯೊಬ್ಬರ ಹಣಕಾಸಿನ ಗುರಿ, ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ಜ್ಞಾನದ ಮೇಲೆ ನಿಂತಿದೆ. ಯೋಚನೆ ಮಾಡಿ.